Welcome back to my YouTube channel. ಇವತ್ತು ಹರಿದ್ರಾ ಗಣಪತಿ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವದ ಅದು ಡೇ ಒನ್ ಡೇ ಟು ಎರಡು ದಿನ ಮಾಡ್ತಾರೆ. ಇವತ್ತು ಡೇ ಒನ್ ನೈಟ್ ಟೈಮು ಹೋಮ ಮತ್ತು ಪೂಜೆ ಏನೇನೋ ಇತ್ತು, ಹಾಗಾಗಿ ನಾವು ಹೋಗಿದ್ದು. ತುಂಬ ಚೆನ್ನಾಗಿ ದೇವಸ್ಥಾನನ ಡೆಕೋರೇಟ್ ಮಾಡಿದರು. ನಾವು ಹೋದಾಗ ಹೋಮ ನಡೀತಾ ಇತ್ತು, ಇನ್ನು ಪೂರ್ಣಾಹುತಿ ಎಲ್ಲ ಬಾಕಿ ಇತ್ತು ಮತ್ತು ಮಹಾಮಂಗಳಾರತಿ ಎಲ್ಲ. ಇವಾಗ ಹೋಮದ್ದು ಸಂಪೂರ್ಣ ಮಾಡೋದಕ್ಕಿಂತ ಎಲ್ಲ ನಿಂತ್ಕೊಂಡಿದ್ದೀವಿ. ಇದಾದಮೇಲೆ ಇನ್ನು ಮಹಾಮಂಗಳಾರತಿ ಇದೆ. ಸೊ ಹಂಗಾಗಿ ಇನ್ನು ತುಂಬಾ ಇದಿದೆ. ನಾವು ಕೂತ್ಕೊಂಡು ಇವಾಗ ಅದನ್ನೆಲ್ಲನೂ ಪೂರೈಸ್ತೀವಿ, ನೀವು ನೋಡಿ.
ಮಂಗಳಾರತಿ ಸಂಪನ್ನವಾಗುತ್ತೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಆ ಹರಿದ್ರಾ ಮಹಾಗಣಪತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ದೇವಸ್ಥಾನದ ಆಡಳಿತಾಧಿಕಾರಿಗಳಿಂದ ಕೇಳ್ಕೊಳ್ತಾ ಇದ್ದೇವೆ. ನಾಳೆ ಪ್ರಾತಃ ಕಾಲ ಎಂಟು ಗಂಟೆಗೆ ಪ್ರಾರಂಭವಾಗುತ್ತೆ. ಹತ್ತುವರೆ ಒಳಗಡೆ ಈ ಹೋಮಗಳು ಮಧ್ಯದಲ್ಲಿ ಸಮರ್ಪಣೆ ಆಗುತ್ತೆ. ಅದಾದ ನಂತರ ದುರ್ಗಾ ಹೋಮ, ವಿಶೇಷವಾದಂತಹ ಹೋಮಗಳನ್ನ ಇಟ್ಟುಕೊಂಡು ಕುಂಭಾಭಿಷೇಕ ಮಹೋತ್ಸವವನ್ನ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡುತ್ತೇವೆ. ಅದಾದ ನಂತರ ಒಂದು ಗಂಟೆ ಕಾಲ ಒಳಗಡೆ ವಿಶೇಷವಾಗಿ ಅಲಂಕಾರ ಸ್ವಾಮಿಯವರಿಗೆ ಸಮರ್ಪಣೆ ಆಗಬೇಕು. ಆ ಅಲಂಕಾರ ಸಮರ್ಪಣೆ ಆಗುವಂತಹ ಮಧ್ಯದಲ್ಲೇ ಮತ್ತೆ ಹೋಮವು ಪ್ರಾರಂಭವಾಗಿ ಮಹಾಪೂರ್ಣಾವತಿ ಹವಿಸ್ಯದೊಂದಿಗೆ ಮಹಾಮಂಗಳಾರತಿ ಪ್ರಸಾದ ತೀರ್ಥ ಪ್ರಸಾದ ವಿನಿಯೋಗ ಆಗುತ್ತೆ. ಇದು ವಿಶೇಷವಾದಂತಹ ಸೂಚನೆ. ತಾವೆಲ್ಲರೂ ಕೂಡ ಎಂಟು ಗಂಟೆಗೆ ಪ್ರಾರಂಭವಾಗಿರೋದ್ರಿಂದ ಯಾವುದೇ ಕೆಲಸ ಇದ್ರೂ ಕೂಡ ಸ್ವಲ್ಪ ಪಕ್ಕಕ್ಕೆ ಬದಿಗಿಟ್ಟು ಈ ಒಂದು ಮಹಾಗಣಪತಿಯ ಈ ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಿ ತಮ್ಮೆಲ್ಲರಿಗೂ ಕೂಡ ಆ ಸ್ವಾಮಿ ಅನುಗ್ರಹ ಸಿಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಒಳ್ಳೆಯದು.
ದೇವನ ಸಾಂಬ ಶಿವನ ವರಕಂದನ ತುಂಬುರು ನಾರದ ಸೇವ್ಯನ ಸಾಂಬ ಶಿವನ ವರ ಕಂದನ ತುಂಬುರು.
ಹರಿ ಓಂ ಹರಿ ಓಂ ತನ್ನೋ ದೇವೇರಂತಯ ಆಪೋ ಭವಂತಿ ವೇದೇ ಹರಿ ಓಂ ಹರಿ ಓಂ ಓಮಿತ್ಯಗ್ರೆ ವ್ಯಾಹರೆ ಸಂಗತಿಪಶ್ಚಾತ್ ನಾರಾಯಣಾಯ ಪಶ್ಚಾತ್ ಓಮಿತ್ಯೇ ಗಾತ್ರಂ ನವೈವೇದ್ಯ ಅಕ್ಷರೇ ನಾರಾಯಣಾಯ ಪಶ್ಚಾತ್ ಅಕ್ಷರಾಣಿ ಯತ್ವೈ ನಾರಾಯಣಸ್ಯ.
ಶ್ರೀ ಹರಿದ್ರಾ ಗಣಪತಯೇ ನಮಃ. ಓಂ ಶ್ರೀ ಹರಿದ್ರಾ ಗಣಪತಯೇ ನಮಃ. ಅಂಕುಶಂ ಮೋದಕಮೇಕದಂತಂ ಕರೈರ್ದದಾನಂ ಕನಕಾಸನಸ್ಥಂ ಆರಿದ್ರಕಂಠಂ ಪ್ರತಿಮಂ ತ್ರಿನೇತ್ರಂ ಪೀತಾಂಶುಕಂ ರಾತ್ರಿಗಣೇಶಮೀಳೆ. ಪಾಶಾಂಕುಶಂ ಮೋದಕಮೇಕದಂತಂ ಕರೈರ್ದದಾನಂ ಕನಕಾಸನಸ್ಥಂ ಆರಿದ್ರಕಂಠಂ ಪ್ರತಿಮಂ ತ್ರಿನೇತ್ರಂ.
ಸರ್,
ಇವತ್ತಿಂದು ಇಷ್ಟು ಪೂಜೆ. ನಾವು ಮಹಾಮಂಗಳಾರತಿ ಆದಮೇಲೆ ಮ ಆರತಿ ತೊಗೊಂಡು ಆರತಿ ತೊಗೊಂಡು ಇಲ್ಲಿಗೆ ಬಂದು ಇಲ್ಲಿ ಗಣೇಶನ ಎಷ್ಟು ಚೆನ್ನಾಗಿ ಬಿಡಿಸಿದಾರಲ್ವ ರಂಗೋಲಿನಲ್ಲಿ, ತುಂಬ ಚೆನ್ನಾಗಿದ್ರು. ನನ್ನ ಮಕ್ಕಳನ್ನ ಇಟ್ಕೊಳ್ಳೋದ್ರಲ್ಲೇ ಆಗೋಯ್ತು, ಅದನ್ನು ಕರೆಕ್ಟಾಗಿ ನೋಡೋಕ್ಕೆ ಆಗಲಿಲ್ಲ, ಮಕ್ಕಳೇನಾದರೂ ಮಾಡಿಬಿಡ್ತಾರೆ ಅಂತ. ಎಸ್, ಅದಾದಮೇಲೆ ಹೊರಗಡೆಗೆ ಬಂದು ಕ್ಯೂನಲ್ಲಿ ನಿಂತು ನಿಂತ್ಕೊಂಡು ಪ್ರಸಾದ ತಿನ್ನೋದೇ ಒಂಥರ ಸಂಭ್ರಮ. ಎಸ್, ಇಲ್ಲೇ ತೀರ್ಥ ಪ್ರಸಾದ ಎಲ್ಲ ಕೊಡ್ತಾರೆ. ಸೊ ಹಂಗಾಗಿ ನಾವಿಲ್ಲಿ ಹೂವೆಲ್ಲ ತೊಗೊಂಡು ತೀರ್ಥ ಎಲ್ಲ ತೊಗೊಂಡು ಪ್ರಸಾದ ತೊಗೊಳಕ್ಕೆ ನಿಂತ್ಕೊಂಡು ಗೊಜ್ಜು ಅವಲಕ್ಕಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಇವತ್ತಿನ ಡೇ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ವಾರ್ಷಿಕೋತ್ಸವದ ನೆಕ್ಸ್ಟು ಅದನ್ನು ಅಪ್ಲೋಡ್ ಮಾಡ್ತೀನಿ. Thank you for watching.